ಆಧಾರ್ ಕಾರ್ಡ್ನಲ್ಲಿ ಉಚಿತವಾಗಿ ಅಪ್ಡೇಟ್ ಮಾಡಲು ಸಾಕಷ್ಟು ಬಾರಿ ಅವಕಾಶ ನೀಡಿದರೂ ಇನ್ನೂ ಹೆಚ್ಚಿನ ಜನರು ಆಧಾರ್ ಬದಲಾಯಿಸಿಲ್ಲ. ಕೊನೆಯ 30 ದಿನಗಳ ಕಾಲಾವಕಾಶ ನಿಮಗೆ. ನಂತರ ನೀವು ಹೆಚ್ಚುವರಿ ಶುಲ್ಕದೊಂದಿಗೆ ಆಧಾರಲ್ಲಿ ಈ ಕೆಲಸವನ್ನು ಮಾಡಬೇಕಾಗುತ್ತದೆ. ಹೌದು, ಆಧಾರ್ ಕಾರ್ಡ್ ಲಕ್ಷಾಂತರ ಭಾರತೀಯರಿಗೆ ಪ್ರಮುಖ ಗುರುತಿನ ಪುರಾವೆಯಾಗಿದೆ. ವಿವಿಧ ಸರ್ಕಾರಿ ಸೇವೆಗಳಿಗೆ ಪ್ರವೇಶವನ್ನು ಸುಲಭಗೊಳಿಸಲು, ಭಾರತೀಯನೆಂಬ ಪುರಾವೆ ಒದಗಿಸಲು, ಹೀಗೆ ಅನೇಕ ಮುಖ್ಯ ಕೆಲಸಕ್ಕೆ ಇದು ಪ್ರಮುಖ ದಾಖಲೆಯಾಗಿದೆ. ಹಾಗಾಗಿ ಇದರಲ್ಲಿ ಅಡಕವಾಗಿರುವ ನಮ್ಮ ಮಾಹಿತಿಯ ನಿಖರತೆಯನ್ನು ಖಚಿತಪಡಿಸಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾಗಿದೆ. ಕಾರ್ಡ್ನ ಪ್ರಸ್ತುತತೆ ಮತ್ತು ವಿಶ್ವಾಸಾರ್ಹತೆಯನ್ನು ಕಾಪಾಡಿಕೊಳ್ಳಲು ವಿಳಾಸ, ಫೋನ್ ಸಂಖ್ಯೆ ಅಥವಾ ಹೆಸರಿನಂಥ ವೈಯಕ್ತಿಕ ವಿವರಗಳಲ್ಲಿನ ಬದಲಾವಣೆಗಳಿಗೆ ಆವರ್ತಕ ನವೀಕರಣಗಳ ಅಗತ್ಯವಿರುತ್ತದೆ. ಹೀಗಾಗಿ UIDAI ಆಧಾರ್ಗೆ ಸಂಬಂಧಿಸಿದ ಅನೇಕ ನಿಯಮಗಳನ್ನು ಜಾರಿ ಮಾಡುತ್ತಲೇ ಇರುತ್ತದೆ ಮತ್ತು ಒಂದಷ್ಟು ತಿಂಗಳುಗಳ ಕಾಲ ಉಚಿತವಾಗಿ ಈ ಕೆಲಸ ಮಾಡಲು ಜನರಿಗೆ ಅವಕಾಶವನ್ನು ನೀಡುತ್ತದೆ. ಈ ಹಿಂದೆ ಆಧಾರ್ ಅಪ್ಡೇಟ್ ಮಾಡಲು ಅವಕಾಶ ನೀಡಿತ್ತು ಮತ್ತು ಡಿಸೆಂಬರ್ 14, 2023 ಕೊನೆಯ ದಿನಾಂಕ ನಿಗದಿಪಡಿಸಲಾಗಿತ್ತು. ಸಾಕಷ್ಟು ಜನರು ಆ ಸಮಯದ ತನಕ ಇನ್ನೂ ಅಪ್ಡೇಟ್ ಮಾಡಲಿಲ್ಲವಾಗಿತ್ತು. ಹಾಗಾಗಿ ಮತ್ತೆ ದಿನಾಂಕವನ್ನು ಮುಂದೂಡಿ ಮತ್ತೊಂದು ಅವಕಾಶ ನೀಡಿತು. ಮಾರ್ಚ್ 14, 2024ರ ಕೊನೆಯ ದಿನಾಂಕ ಉಚಿತವಾಗಿ ಆಧಾರಲ್ಲಿ ಈ ಕೆಲಸ ಮಾಡಲು ನಿಮಗೆ. ಈ ದಿನದ ನಂತರ ನೀವು ಶುಲ್ಕವನ್ನು ಭರಿಸಿ ಈ ಕೆಲಸ ಮಾಡಬೇಕಾಗುತ್ತದೆ. 8ರಿಂದ 10 ವರ್ಷಗಳ ಹಿಂದೆ ಮಾಡಿಸಲಾದ ಆಧಾರ್ ಕಾರ್ಡ್ ನವೀಕರಣ ಕಡ್ಡಾಯವಾಗಿದೆ. ಸಾಕಷ್ಟು ಹಿಂದೆ ಆಧಾರ್ ಕಾರ್ಡ್ ಬಳಸುತ್ತಿದ್ದವರು ಒಂದು ಸಲವೂ ಅಪ್ಡೇಟ್ ಮಾಡಿಸಿಲ್ಲವೆಂದಾದರೆ ಈ ಕೂಡಲೇ ಅಪ್ಡೇಟ್ ಮಾಡಿಸಿಕೊಳ್ಳಿ. ಉಚಿತ ಅಪ್ಡೇಟ್ ಮಾಡಿಸಲು ಇನ್ನೂ 30 ದಿನಗಳ ಕಾಲಾವಕಾಶವಷ್ಟೇ. ಆಧಾರ್ ನವೀಕರಣಕ್ಕೆ ಈಗಾಗಲೇ 2-3 ಬಾರಿ ಉಚಿತ ಗಡುವು ದಿನಾಂಕ ಬದಲಾಯಿಸಿ ನೀಡಲಾಗಿದೆ. ಮತ್ತೆ ಈ ಉಚಿತಕ್ಕೆ ಅವಕಾಶವಿಲ್ಲ. ಈ ಆಧಾರ್ ಅಪ್ಡೇಟ್ ಮಾಡಿಸಲು ಆಧಾರ್ ಜೊತೆಗೆ ಪಾನ್ ಕಾರ್ಡ್, ರೇಷನ್ ಕಾರ್ಡ್ ಅಥವಾ ವೋಟರ್ ID ಹೀಗೆ ಯಾವುದಾದರೊಂದು ಎರಡು ಪುರಾವೆಯ ದಾಖಲೆ ಪ್ರತಿಯೊಂದಿಗೆ ನಿಮ್ಮ ಹತ್ತಿರದ ಸೈಬರ್ಗೆ ಭೇಟಿ ನೀಡಿ ಅಪ್ಡೇಟ್ ಮಾಡಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.